Suddi three, ಇದು ನಿಮ್ಮ ವಾಹಿನಿ.
ಕೃಷಿ ಸಚಿವರು ಮತ್ತು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿರ ಹುಟ್ಟುಹಬ್ಬದ ಪ್ರಯುಕ್ತ ನಾಗಮಂಗಲ ತಾಲೂಕಿನ ಹೊಣಕೆರೆ ಹೋಬಳಿಯ ವಿವಿಧ ಗ್ರಾಮಗಳ ಆರು ಜನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳು ಹಾಗೂ ಉತ್ತಮ ಶ್ರೇಣಿಯಲ್ಲಿ ಅಂಕವನ್ನು ಪಡೆದು ಇವರಿಗೆ ಹೊನ್ನಾದೇವಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಯುವ ಮುಖಂಡ ಸುನಿಲ್ ಲಕ್ಷ್ಮೀಕಾಂತ್ ರವರು ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗಲಿ ಎಂದು ಆರು ಜನ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಲ್ಯಾಪ್ಟಾಪ್ ಸ್ವೀಕರಿಸಿದ ಕೊಣನೂರು ಗ್ರಾಮದ ಚಿರಸ್ಮಿತ ಮಾತನಾಡಿ, ಹೊನ್ನಾದೇವಿ ಚಾರಿಟಬಲ್ ಟ್ರಸ್ಟ್ಗೆ ಧನ್ಯವಾದಗಳನ್ನು ಅರ್ಪಿಸುವೆ. ನನ್ನ ವಿದ್ಯಾಭ್ಯಾಸಕ್ಕೆ ಸಹಕಾರ ನೀಡಿ ಉತ್ತಮ ಅಂಕ ಪಡೆಯಲು ನನ್ನನ್ನು ತಿದ್ದಿ ತೀಡಿದ ನನ್ನ ಗುರುಗಳಿಗೆ ಧನ್ಯವಾದಗಳು ಎಂದರು.
ನಾನು ನನಗೆ ನನ್ನ ಟೀಚರ್ಸ್ ಕಡೆಯಿಂದ ಸಹಾಯ ಸಿಕ್ಕಿದ್ದಕ್ಕೆ, ಹಾಗೆ ನಮ್ಮ ಟೀಚರ್ಸ್ಗಳು ನನಗೆ ಒಂದು ಇನ್ಸ್ಪಿರೇಷನ್ ಕೊಟ್ಟಿದ್ದಕ್ಕೋಸ್ಕರನೇ ನಾನು ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕಾಗಿದ್ದು. ಅವರು ನನಗೆ ಹೇಳ್ಕೊಟ್ಟಿದ್ದಕ್ಕೇನೆ ಅಲ್ವಾ ನಾನೀಗ ಇಷ್ಟೊಂದು ಮಾರ್ಕ್ಸ್ ತೆಗಿಯೋಕ್ಕಾಗಿದ್ದು. ಅದಕ್ಕೋಸ್ಕರ ನಮ್ಮ ಟೀಚರ್ಸ್ಗೆ ಮತ್ತು ನನ್ನ ಸ್ಕೂಲ್ ಸ್ಟಾಫ್ಸ್ಗೆ ಎಲ್ಲರಿಗೂ thank you ಹೇಳ್ತೀನಿ. ಅಪ್ಪ ಅಮ್ಮನಿಗೆ, ಹಾಗೆ ನಮ್ಮ ಅಪ್ಪ ಅಮ್ಮ ನನಗೆ ಅಂತ ಸ್ಪೆಷಲ್ಲಾಗಿ ಸಪೋರ್ಟ್ ಮಾಡಿ ಯಾವುದೇ ತರಹದ ಸೌಂಡ್ ಬರದೇ ಇದ್ದಂಗೆ ಹಾಗೆಯೇ ಸೈಲೆಂಟಾಗಿ ಇರೋ ಹಾಗೆ ಎಲ್ಲ ಇದು ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮ ಡ್ಯಾಡಿ ಮತ್ತು ಅಮ್ಮಂಗೆ ಇಬ್ರಿಗೂ thanks ಹೇಳ್ತೀನಿ.
ನಿವೃತ್ತ ಶಿಕ್ಷಕರಾದ ಬಿಎಂ ಪ್ರಕಾಶ್ ಮಾತನಾಡಿ, ನಮ್ಮ ಹೊಣಕೆರೆ ಹೋಬಳಿಯ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿಯಲ್ಲಿ ಉತ್ತಮ ಶ್ರೇಣಿಯ ಅಂಕವನ್ನು ಪಡೆದಿದ್ದು, ಇವರನ್ನು ಗುರುತಿಸಿ ಹೊನ್ನಾದೇವಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಯುವ ಮುಖಂಡರಾದ ಸುನಿಲ್ ಲಕ್ಷ್ಮೀಕಾಂತ್ ರವರು ಲ್ಯಾಪ್ಟಾಪ್ ವಿತರಿಸಿರುವುದು ಸಂತಸ ತಂದಿದೆ. ಅವರಿಗೆ ಒಳ್ಳೆಯದಾಗಲಿ ಎಂದು ಆಶಿಸಿದರು.
ಅವರು ನಮ್ಮ ತಾಲೂಕಿನ ಹೆಣ್ಮಗಳು, ಕೊಣನೂರಿನ ಹೆಣ್ಮಗಳು, ಅದರಲ್ಲೂ ನಮ್ಮ ಪಂಚಾಯತಿ ಹೆಣ್ಮಗಳು, ನಮ್ಮ ಪರಿಚಿತರ ಹೆಣ್ಮಗಳು, ಎಸ್ ಎಸ್ ಎಲ್ ಸಿನಲ್ಲಿ ತಾಲೂಕಿಗೆ ಅತ್ಯಂತ ಹೆಚ್ಚಿನ ಶ್ರೇಣಿನಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಇಪ್ಪತ್ನಾಲ್ಕು ಅಂಕಗಳನ್ನ ಪಡೆದು ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರ್ತಾರೆ. ಇವರಿಗೆ ನಮ್ಮ ತಾಲೂಕಿನ ಶಾಸಕರು, ರಾಜ್ಯದ ಸಚಿವರು, ಅವರ ಬರ್ತ್ಡೇ ಕೂಡ ಇವತ್ತಾಗಿರೋದ್ರಿಂದ ಅವರ ಪರವಾಗಿ ಇವಳಿಗೆ ಮತ್ತು ಇವರ ಮನೆಯವರಿಗೆ, ಹೆತ್ತವರಿಗೆ ಅಭಿನಂದನೆ ಸಲ್ಲಿಸ್ತಾ ಅವಳ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ನಮ್ಮ ಸಚಿನ್ ಸಾರಿ ಚಲುವರಾಯಸ್ವಾಮಿಯವರ ಅಣ್ಣನ ಮಗ ಲಕ್ಷ್ಮೀಕಾಂತ್ ಅವರ ಮಗ ಸುನಿಲ್ ಕುಮಾರ್ ಅವರು ಆ ಹೆಣ್ಮಗಳಿಗೆ ಲ್ಯಾಪ್ಟಾಪ್ ಅನ್ನು ಕೊಡೋದ್ರ ಮೂಲಕ ಅವರ ಮುಂದಿನ ಮುಂದಿನ ವಿದ್ಯಾಭ್ಯಾಸ ಚೆನ್ನಾಗಿರಲಿ ಮತ್ತು ಪಿ ಯು ಸಿನಲ್ಲಿ ಅತ್ಯಂತ ಹೆಚ್ಚು ಅಂಕವನ್ನು ಗಳಿಸಿ ತಾಲೂಕಿಗೆ, ಈ ಜಿಲ್ಲೆಗೆ ಕೀರ್ತಿಯನ್ನು ತರಲಿ ಅಂತ ಎಲ್ಲರ ಪರವಾಗಿ ಹಾರೈಸಿದ್ದಾರೆ. ಎಲ್ರಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಅವಳು ಮುಂದಿನ ವಿದ್ಯಾಭ್ಯಾಸ ಉನ್ನತ ಶ್ರೇಣಿಯಲ್ಲೇ ಬರಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ಮಕ್ಕಳು ಅವು ಓದಿರೋದಕ್ಕೆ ನನಗೆ ಫ್ಯಾಕ್ಟ್ರಿ.
ಹಾಂ.
ಇಲ್ಲ, ಬನ್ನಿ, ಬರೋದು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.